ನಮಸ್ಕಾರ ವೀಕ್ಷಕರೇ, Baba Hakim Karnataka ಚಾನಲ್ ನಿಮಗೆ ಸ್ವಾಗತ. ಥಂಬ್ನೇಲಲ್ಲಿ ತಾವು ನೋಡಿರ್ಬೋದು, ಮಧುಮೇಹ ಶುಗರ್ ಯಾಕೆ ಬರುತ್ತೆ ನಿಮಗೆ ಗೊತ್ತಾ ಅಂಥೇಳಿ. ಹೌದು, ಭಾಳಷ್ಟು ಜನರಿಗೆ ಗೊತ್ತಿದೆ. ಆದರೂ ನಮ್ಮ ಆಯುರ್ವೇದ ಪ್ರಕಾರ ಇದು ಯಾಕೆ ಬರುತ್ತೆ ಎಂಬುದನ್ನು ನಾನು ತಿಳಿಸುವಂಥ ಕೆಲವೊಂದು ಪ್ರಯತ್ನ ಮಾಡ್ತೀನಿ ವೀಕ್ಷಕರೇ. ಮಧುಮೇಹ, ಮಧು ಅಂದ್ರೆ ಈ ಈ ಹೆಸರಲ್ಲಿನೇ ಈ ರೋಗದ ಹೆಸರಿದೆ. ಮಧು ಅಂದರೆ ಸ್ವೀಟ್, ಮೇಹ ಅಂದರೆ ಅಂದರೆ ಯೂರಿನರಿ ಡಿಸಾರ್ಡರ್ಸ್, ಅಂದರೆ ಮ ಪ್ರಮೇಹ. ಆಯುರ್ವೇದದಲ್ಲಿ ಇದಕ್ಕೆಲ್ಲ ಪ್ರಮೇಹ ಹೋಲಿಸ್ತಾರೆ. ಇಪ್ಪತ್ತು ಪ್ರಕಾರದ ಪ್ರಮೇಹಗಳಿದ್ದಾವೆ, ಅದರಲ್ಲಿ ಇದು ಒಂದು ಒಂದು ಮೇಹ ರೋಗಗಳಲ್ಲಿ ಬರುತ್ತೆ. ಇದು ಬರೋಕ್ಕೆ ಮೂಲ ಕಾರಣ ಏನು ಗೊತ್ತಾ? ಚರಕ ಸಂಹಿತೆಯಲ್ಲಿ ಒಂದು ಸು ಒಂದು ಶ್ಲೋಕವಿದೆ, ಅಸ್ಯಂ ಸುಖಂ ಸ್ವಪ್ನಂ ಸುಖಂ. ಅಸ್ಯಂ ಸುಖಂ ಸ್ವಪ್ನಂ ಸುಖಂ ಅಂದರೆ ಅದರ ಅರ್ಥ ಏನಪ್ಪ ಅಂದ್ರೆ, ಮನುಷ್ಯ ಆಲಸ್ಯತನದಿಂದ ಇರುವುದು, ಮಸ್ತ್ ಇರುವುದು, ಏನು ಚಿಂತೆ ಮಾಡ್ದಂಗೆ ಇರೋದು, ಅನ್ನಪರ ಬಾಡಿಯನ್ನು ದಣಿಸದೇ ಇರೋದು, ಆರಾಮಾಗಿ ಲೈಫ್ ಯಾರು ಮೇಂಟೈನ್ ಮಾಡ್ತಾರ ಅವ್ರಿಗೆ ಬರುತ್ತೆ ಅಸ್ಯಂ ಸುಖಂ ಸ್ವಪ್ನಂ ಸುಖಂ. ಅನ್ನಪರ ಸುಖವಾದ ನಿದ್ದೆ ಮಾಡುವವನಿಗೆ, ಆಮೇಲೆ ಐತಲ್ಲ ಸುಖವಾಗಿ ಇರತಕ್ಕವನಿಗೆ, ಅಂದ್ರೆ ತನ್ನ ಮೈಯನ್ನು ದಣಿಸದೇ ಇರತಕ್ಕವನಿಗೆ ಈ ಪ್ರಮೇಹ ಬರುತ್ತೆ. ಈ ಪ್ರಮೇಹ ಬರಲು ಮೂಲ ಕಾರಣ ಏನು ಗೊತ್ತಾ? ಗುರು ಸ್ನಿಗ್ಧ ಆಹಾರವನ್ನು ಸೇವನೆ ಮಾಡೋದು. ಇದು ಗುರು ಸ್ನಿಗ್ಧ ಅಂದ್ರೆ ಏನು? ಆ ಆಯುರ್ವೇದದಲ್ಲಿ ಆ, ಕೆಲವೊಂದು ಗುಣಗಳಿವೆ. ಅದರಲ್ಲಿ ಒಂದು ಗುರು ಅಂದರೆ ಭಾರಿ, ಸ್ನಿಗ್ಧ ಅಂದರೆ ಅಂದರೆ ನಾವು ಎಣ್ಣೆ ಪದಾರ್ಥ ಅದು ಹೇಗೆ ಅಂಟಿರುತ್ತೆ ಅದಕ್ಕೆ ಸ್ನಿಗ್ಧ ಅಂತ ಹೇಳಿ ಹೇಳ್ತಾರೆ. ಅಂದರೆ ವಿಶೇಷವಾಗಿ ಮೊಸರು ತಿನ್ನೋದು, ಊಟ ಮಾಡಿ ಮಲಗೋದು, ಆಮೇಲೆ ಕೂತಲ್ಲಿ ನಿದ್ದೆ ಮಾಡೋದು. ಆಲ್ರೆಡಿ ಮೊದಲನೇ ಶ್ಲೋಕದ ಪ್ರಕಾರ ನಿಮ್ಗೆ ಹೇಳ್ದಂಗೆ ನಾವು ಏನು ಕೆಲಸ ಮಾಡದೇ ಇರೋದು, ಟ್ವೆಂಟಿ ಫೋರ್ ಅವರ್ಸ್ ಎ ಸಿಯಲ್ಲಿ ಇರೋದು, ಬೆವರನ್ನು ಬರದೇ ಕೊಡದೆ ಆಗಿರೋದು, ವಾಕ್ ಮಾಡದೇ ಇರೋದು. ಹೀಗೆ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಕ್ಲೇದ ಅಂಬುದಾಗುತ್ತೆ. ಇದು ಕ್ಲೇದ ಅಂದ್ರೆ ಏನು? ಕ್ಲೇದ ಅಂದರೆ ನಮ್ಮ ಬಾಡಿಗೆ, ನಮ್ಮ ಶರೀರವು ವಾತ ಪಿತ್ತ ಕಫ ಪಂಚಮಹಾಭೂತಗಳಿಂದ ಹಾಗೂ ತ್ರಿದೋಷಗಳಿಂದ ಮಾಡಲ್ಪಟ್ಟಿದೆ. ಅದರಲ್ಲಿ ಒಂದು ದೋಷ ಬರುತ್ತೆ ಕಫ. ಕಫ ಅಂದರೆ ನೆಗಡಿ ಕೆಮ್ಮಾದಾಗ ಬರುವಂಥ ಆ ಕಫ ಅಲ್ಲ. ಕಫ ಅಂದರೆ ಇದು ಪಂಚಮಹಾಭೂತಗಳಿಂದ ಒಂದು ಜಲ ಮಹಾಭೂತ ಒಂದು, ಇನ್ನೊಂದು ಪೃಥ್ವಿ ಮಹಾಭೂತ. ಈ ಮಹಾಭೂತಗಳಿಂದ ತಯಾರಾಗುತ್ತೆ. ಜಲ ಮತ್ತು ಪೃಥ್ವಿ ಅಂದರೆ ನೀರು ಮತ್ತು ಮಣ್ಣನ್ನು ಮಿಶ್ರಣ ಮಾಡಿದಾಗ ಏನಾಗುತ್ತೆ? ಅದು ಕೆಸರಾಗುತ್ತೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಹರ್ಲ್ ಅಂತ ಹೇಳ್ತೀವಿ. ಅದೇನಿರುತ್ತೆ, ವೇಟ್ ಇರುತ್ತೆ, ಸ್ನಿಗ್ಧ ಅದು. ಆಮೇಲೆ ಸ್ತಂಭಕ, ಇದು ನಮ್ಮ ಶರೀರದಲ್ಲಿ ಈ ಕಫದೋಷ ಹೆಚ್ಚಾದಾಗ ಕ್ಲೇದ ಅತಿ ಹೆಚ್ಚಾಗುತ್ತೆ. ಇದು ಕ್ಲೇದ ಅಂದರೆ ನಮ್ಮ ಶರೀರಕ್ಕೆ ಬೇಡವಾದಂಥ ನೀರು. ಅಂದರೆ ನಮ್ಮ ಬ ಉದಾಹರಣೆ, ನನ್ನ ಒಂದು ಹತ್ತು ಲೀಟ್ರ್ ಹಿಡಿಯುವಷ್ಟು ಒಂದು ಕೊಡ ಇದೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ನೀವು ಹೆಚ್ಚಿಗೆ ನೀರು ಹಾಕಂತಂದ್ರೆ ಅದು ಎಕ್ಸ್ಟ್ರಾ ಆಗಿ ಬ ನೀರು ಕೊಡ ತುಂಬಿದ ಮೇಲೆ ಆ ನೀರೆಲ್ಲ ಭಾಳ ಕಡೆ ಎಲ್ಲ ನೀರು ತುಂಬಿ ಕೊಡದಿಂದ ಹೊರಗಡೆ ಎಲ್ಲ ಸ್ಪ್ರೆಡ್ ಆಗುತ್ತೆ. ಅದನ್ನು ಕ್ಲೇದ ಅಂತ ಹೇಳ್ತಾರೆ. ನಮ್ಮ ಶರೀರದಲ್ಲಿ ಅತಿ ಹೆಚ್ಚು ಕ್ಲೇದವಾದಾಗ ಈ ರೋಗ ಉತ್ಪನ್ನವಾಗುತ್ತೆ. ಇದು ಬಹಳಷ್ಟು ಈಗ ಇತ್ತೀಚೆಗೆ ಸಣ್ಣ ಮಕ್ಕಳಿಗೆ ಸಮೇತ ನಾವು ನೋಡಿರ್ಬೋದು. ಏಳು ವರ್ಷ ಎಂಟು ವರ್ಷ ಇರುತ್ತೆ ಅವರಿಗೆಲ್ಲ ಶುಗರು ಮುನ್ನೂರು ನಾಲ್ಕುನೂರು ಐದುನೂರು ಇದೆಲ್ಲ ಬರುತ್ತೆ. ಇದು ಅವರಿಗೆ ಬರೋ ಕಾರಣ ಏನಪ್ಪ ಅಂದ್ರೆ ಗರ್ಭಾವಸ್ಥೆಯಲ್ಲಿ ಗುರು ಸ್ನಿಗ್ಧ ಆಹಾರ ಸೇವನೆಗಳು ಮಾಡೋದ್ರಿಂದ ಮಕ್ಕಳಿಗೆ ಬರುತ್ತೆ. ಆಮೇಲೆ ವಿಶೇಷವಾಗಿ ಚಿಕ್ಕ ಮಕ್ಕಳು ಚಾಕ್ಲೇಟ್ ಕ್ಯಾಂಡೀಸ್ ಏನು ತಿಂತಾರಲ್ಲ, ಅದರಲ್ಲಿ ಸಕ್ಕರೆ ಅಂಶ ಅತಿ ಹೆಚ್ಚಿರುತ್ತೆ. ಸಕ್ಕರೆ ಅಂದರೆ ಒಂದು ಉದಾಹರಣೆ, ಬೆಲ್ಲ ತಯಾರು ಮಾಡೋಕ್ಕೆ ಒಂದು ಕೆ ಜಿ ಕಬ್ಬಿನ ರಸ ಹೋದರೆ ಒಂದು ಕೆ ಜಿ ಸಕ್ಕರೆ ಮಾಡೋಕ್ಕೆ ಹತ್ತು ಕೆ ಜಿ ಕಬ್ಬಿನ ರಸ ಹೋಗುತ್ತೆ. ಸೊ ಆ ಕಾರಣಕ್ಕೆ ಅದು ಸಕ್ಕರೆ ಬಹಳ ಹಾನಿಕಾರಕ. ನೀವು ಏನು ಕ್ಯಾಂಡೀಸ್ ಎಲ್ಲ ಏನು ತಿಂತೀರಲ್ಲ, ಅದರಲ್ಲಿ ಸಕ್ಕರೆಯ ಮಾತ್ರೆ ಪ್ರಮಾಣ ಬಹಳ ಅತಿ ಹೆಚ್ಚಿರುತ್ತೆ. ಸೊ ಆ ಕಾರಣಕ್ಕೆ ಬರುತ್ತೆ. ಆಮೇಲೆ ಊಟ ಮಾಡಿದ ಕೂಡಲೇ ನಾವು ದಿಢೀರ್ನೆ ಮಲಗ್ತೀವಿ. ಈ ಮಲಗೋದ್ರಿಂದನೂ ನಮ್ಮ ಶರೀರದಲ್ಲಿ ಕ್ಲೇದ ಅತಿ ಹೆಚ್ಚಾಗುತ್ತೆ. ಸೊ ಈ ನನಗೆ ಗೊತ್ತಿರೋ ಪ್ರಕಾರ ಇಷ್ಟು ಕಾರಣಗಳು ಸಂಹಿತೆಗಳಲ್ಲೂ ಇದೇ ಉಲ್ಲೇಖ. ಈಗ ಇದನ್ನು ಈಗ ಬಂದು ಬಿಡ್ತು. ಈಗ ನಾವು ಅದನ್ನು ಮಾ ಇದರಿಂದ ನಾವು ದಿನಚರಿ ಹೇಗೆ ಮಾಡ್ಕೋಬೇಕಂದ್ರೆ, ಶುಗರ್ ಇದ್ದವ್ರು ನಾವು ಏನೇನೋ ಟಿಪ್ಸನ್ನು ಫಾಲೋ ಮಾಡಬೇಕು, ಆಯುರ್ವೇದ ಏನು ಹೇಳುತ್ತೆ, ಹಾಗೂ ಇದರಿಂದ ಆಗುವಂಥ ಕೆಲವೊಂದು ನಷ್ಟಗಳನ್ನು ಸಮೇತ ಹೇಳ್ತೀನಿ. ಆವಾಗಲೇ ನಿಮಗೆ ಹೇಳಿದೆ, ಮಧುಮೇಹ, ಮಧು ಅಂದರೆ ಸ್ವೀಟು ಸಿಹಿ, ಮೇಹ ಅಂದರೆ ಯೂರಿನರಿ ಟ್ರ್ಯಾಕ್ ಸಂಬಂಧಪಟ್ಟಿರುವಂಥ ಒಂದು ಕಾಯಿಲೆ. ಸೊ ನಿಮ್ಮ diabetic level up down up down ಆಗೋ ಕಾರಣಕ್ಕೆ ಅದು ನಿಮ್ಮ ಡೈರೆಕ್ಟ್ ವೃಕ್ಕದ ಮೇಲೆ ಹೊಡೆತ ಕೊಡುತ್ತೆ. ಇದು ವೃಕ್ಕ ಅಂದರೆ ಏನು, ಆವಾಗಲೇ ಹಿಂದಿನ ವಿಡಿಯೋದಲ್ಲಿ ತಾವು ಕೇಳಿರ್ಬೋದು, ವೃಕ್ಕ ಅಂದರೆ ಕಿಡ್ನಿಗೆ ಅಂತೀವಿ. ಸೊ ಅದು ಅಪ್ ಡೌನ್ ಅಪ್ ಡೌನ್ ಆಗುತ್ತೆ. ಇದು ಅತಿ ಹೆಚ್ಚು ಮೂತ್ರ ಬರೋಕ್ಕಾದ್ರೂ ಕಾರಣ ಏನು? ಅವಾಗ ನಾನು ನನ್ನ ಮಾತನ್ನು ನೀವು ಭವಿಷ್ಯ ಅಬ್ಸರ್ವ್ ಮಾಡಿರ್ಬೋದು ಅಲ್ರಿ, ಗುರು ಸ್ನಿಗ್ಧ ಸ್ಲೋಲಿ ಹೋಗುತ್ತಾ ಅಂತಂತ ಹೇಳಿದ್ರಿ, ಮತ್ತೆ ಮೂತ್ರ ಹೆಂಗೆ ಹೆಚ್ಚಾಗುತ್ತಾ ಅಂದರೆ ನಮ್ಮ ಶರೀರದಲ್ಲಿ ಈ ಸಪ್ತ ಪ್ರಕಾರದ ಧಾತುಗಳಿವೆ: ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ, ಕೊನೆ ಧಾತು ಓಜ ಧಾತು. ಇದು ನಮ್ಮ ಶರೀರದಲ್ಲಿ ಅವಶ್ಯಕತೆಗಿಂತ ಹೆಚ್ಚಾಗಿ ಕ್ಲೇದ ಉತ್ಪನ್ನ ಆದ ನಂತರ ನಮ್ಮ ಶರೀರ ಐತಲ್ಲ, ಅದನ್ನು ಪಾಚನ ಮಾಡ್ದೇನೆ ಅದು ಡೈರೆಕ್ಟ್ ಯೂರಿನ್ ಕಡೆ ತಂದು ಬಿಸಾಕತ್ತೆ. ಸೊ ಆ ಕಾರಣಕ್ಕೆ ಪದೇ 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 ಮೂತ್ರಕ್ಕೆ ಹೋಗ್ತೀವಿ. ಸೊ ಇದು ಮೂತ್ರಕ್ಕೆ ಹೋದಾಗ ಈ ಸಪ್ತ ಧಾತುಗಳು ಪಾಚಕವಾಗಿ ಮೂತ್ರದ ಮುಖಾಂತರ ಸಂಪೂರ್ಣವಾಗಿ ಹೊರಗಡೆ ಹೋಗ್ತವೆ. ಸೊ ಮನುಷ್ಯ ನಿಶಕ್ತಿ ಮತ್ತು ಅವನಲ್ಲಿ ಸುಸ್ತು, ಆ ಮಾತ್ ಮಾತಿಗೆ ಭಯ, ಈ ಥರ ಎಲ್ಲ ಡಯಾಬಿಟಿಕ್ ಇದ್ದವ್ರಿಗೆ ಕಾಣಬಹುದು. ಇನ್ನು ಕೆಲವೊಬ್ಬರಿಗೆ ಡಯಾಬಿಟಿಕ್ ಹಿಂಗೂ ಆಗಿರುತ್ತೆ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಊಟ ಮಾಡ್ತಾರೆ ಕೆಲವೊಬ್ರು, ಇದು ಡಯಾಬಿಟಿಕ್. ಈಗ ಇತ್ತೀಚೆಗೆ ಮಾಡರ್ನಲ್ಲಿ ಎರಡು ಪ್ರಕಾರದ ಹೇಳಿ, diabetic one, diabetic two. Diabetic two ಅಂದ್ರೆ ಅಥವಾ ಇನ್ಸುಲಿನ್ ಡಿಪೆಂಡೆಡ್ ಇರ್ತಾನೆ, ಡಯಾಬಿಟಿಕ್ ಒನ್ ಅಂದ್ರೆ ನಾರ್ಮಲಿ ಟ್ಯಾಬ್ಲೆಟ್ ಮೇಲೆ ಇರ್ತಾನೆ. ಬಟ್ ನಮ್ಮ ಆಯುರ್ವೇದ ಏನು ಹೇಳುತ್ತೆ, ಅದಕ್ಕೆ ಮಧುಮೇಹ ಇಷ್ಟೇ ಹೇಳುತ್ತೆ, ಇದು ಎಷ್ಟು ಮುಂದಾಗಿ ಹೇಳೋದಿಲ್ಲ. ಯಾಕಂದ್ರೆ ಇದನ್ನು ಬಹಳ ಕಡೆಗಣಿಸಿ ಹೇಳುತ್ತೆ. ಆದರೂ ರೋಗ, ಶತ್ರು, ಸಾಲ ಇವನ್ನು ಯಾವುದೇ ಕಾರಣಕ್ಕೂ ನಾವು ಕಡಿಮೆ ತಿಳ್ಕೊಳ್ಳೇಬಾರ್ದು.
ರಾವಣ ಏನು ಮಾಡಿದ್ನು? ಆಂಜನೇಯನ್ನು ಸಣ್ಣ ವಾನರನ ಅಂದಿದ್ದೇ ಒಂದು ಕಾರಣಕ್ಕೆ ಇಡೀ ತನ್ನ ಲಂಕ ಧ್ವಂಸ ಕಾರಣ ಆಯ್ತು. ಯಾಕಂದ್ರೆ ಅದು ಅವನಲ್ಲಿರುವಂಥ ಅತಿಯಾದ ಜ್ಞಾನ, ಶತ್ರುವನ್ನು ಹಿ ಆತ ಏನು ಮಾಡೋದಿಲ್ಲ ಅಂತ ತಿಳ್ಕೊಂಡು. ಸಾಲ ಸಾಲ ಅಂಬದು ಹೆಂಗೈತೆ ಅಂದ್ರೆ ಇದೇನು ಮಾಡುತ್ತೆ ಬಿಡು ಅನ್ನೋದು ಅದು ಯಾವಾಗಲೇ ಹೆಚ್ಚಾಗಿರುತ್ತೆ. ರೋಗ ಏ ಸಣ್ಣದೈತಿ ನೆಗಡಿ, ಅದು ಏನಾಗುತ್ತೆ ಅಂದ್ಬಿಟ್ನಪರ ಅದು ದೊಡ್ಡ ರೋಗವಾಗಿ ಪರಿವರ್ತನೆ ಆಗುತ್ತೆ. ಯಾವುದೇ ರೋಗ ಇರಲಿ ಅದನ್ನು ಹಿಂದೆಚ್ಚನೆ ಅದರ ಪರಿಹಾರಗಳು ಮತ್ತು ಸೂತ್ರಗಳು ಒಬ್ಬ ವೈದ್ಯ ಮತ್ತು ನಿಮಗೆ ಪರಿಚಿತರಾದಂಥ ಒಬ್ಬ ಸೂಕ್ತ ವೈದ್ಯರಿಂದ ಇದರ ಸಲಹೆಗಳನ್ನು ಪಡೆದುಕೊಂಡು ಈ ರೋಗವನ್ನು, ಯಾವುದೇ ರೋಗ ಆಗಲಿ, ನೆಗಡಿ ಆಗಲಿ, ಕೆಮ್ಮಾಗಲಿ, ಏನೇ ಆಗಲಿ, ಅದರಿಂದ ಮೊದಲು ಮುಕ್ತಿ ಆಗಬೇಕು. ಈಗ ಡಯಾಬಿಟಿಕ್ ಇದ್ದವರು ಮೊದಲೆಲ್ಲ ದಪ್ಪಗಿದ್ರು, ಈಗ ಅವರು ಎಷ್ಟೇ ದಪ್ಪಗಿರೋ ಎಂಥ ಫುಡ್ ಮೇಂಟೈನ್ ಮಾಡಿದ್ರು ಅದು ಬಹುಮೂತ್ರ ಅನ್ನಪರ ಆ ಅವು ಸಪ್ತಧಾತುಗಳೆಲ್ಲ ಪಾಚಕಾಗಿ ಮೂತ್ರದ ಮುಖಾಂತರ ಹೋಗೋ ಕಾರಣಕ್ಕೆ ಆತ ಎಂಥ ದಪ್ಪಗಿರ್ಲಿ ಬರ್ತಾ ಬರ್ತಾ ಅಂದ್ರೆ ಅವ್ನು ಶುಗರ್ ಒಂದು ಏಳು ಎಂಟು ವರ್ಷ ಆಯ್ತು ಅಂತ ತಿಳ್ಕರಿ, ಆತ ದಪ್ಪಗಿದ್ದವನ ಸಮೇತ ತೆಳ್ಳಗೆ ಹಾಕಂತ ಬರ್ತಾನೆ. ಯಾಕಂದ್ರೆ ಅಲ್ಲಿ ಆತ ಮಾಡಿರುವಂಥ ಊಟ ಪಚನಾಗಿ ತನ್ನ ಅವನ ಶರೀರಕ್ಕೆ ಸೇರನೇ ಹೊಲ್ತು. ಸೊ ಆತ ದಪ್ಪಗಾಗಂದ್ರೆ ಎಲ್ಲಿಂದ ಆಗ್ತಾನ? ತೆಳ್ಳಗೆ ಕೃಷಿ ಹಾಕಂತ ಬರ್ತಾನ. ಹಾಗೂ ಇನ್ಸುಲಿನ್ ತಗೊಂಡಾಗ ಒಂಚೂರು ಶುಗರ್ ಬ್ಯಾಲೆನ್ಸ್ ಇರುತ್ತೆ, ಆಮೇಲೆ ಇನ್ಸುಲಿನ್ ಬಿಡಲಿ ಮತ್ತೆ ಹೆಚ್ಚಾಗುತ್ತೆ. ಸೊ ಇದಕ್ಕೆ ಪರಿಹಾರಗಳು ಹೇಗಿದಾವಪ್ಪ ಅಂದ್ರೆ, ಆ ಅಷ್ಟಾಂಗ ಹೃದಯದಲ್ಲಿ ಬಹಳ ಅತ್ಯುತ್ತಮವಾದ ಉಲ್ಲೇಖ ಇದೆ, ಆಮೇಲೆ ಸ ಚರಕದಲ್ಲಿನೂ ಉತ್ತಮವಿದೆ. ಆದ್ರೆ ಅಷ್ಟಾಂಗ ಸಂಗ್ರಹದಲ್ಲಿ ನಾನು ಒಂದು ಒಂದು ಮಾತನ್ನು ಬಹಳ ಅಬ್ಸರ್ವೇಷನ್ ಮಾಡಿ ನೋಡಿದೆ. ಆಚಾರ್ಯ ವಾಗ್ಭಟ ಏನು ಹೇಳ್ತಾರೆ ಅಂದ್ರೆ, ಯಾರಿಗೆ ಪ್ರಮೇಹ ಇದೆಯೋ ಆತ ಭಿಕ್ಷೆ ಎತ್ತಿ ಊಟ ಮಾಡಬೇಕು. ಮತ್ತೆ ಇನ್ನೊಂದು ಏನು ಹೇಳ್ತಾರೆ, ಜನರಿಗಾಗಿ ಒಂದು ಬಾವಿಯನ್ನು ತೋಡಬೇಕು ಅನ್ನೋ ಮಾತಿನ ಅರ್ಥ ಹೇಳ್ತಾರೆ. ಇದರಿಂದ ಇದೇನ್ರಿ ಅದಕ್ಕೆ ಇದಕ್ಕೆ ಸಂಬ ಸಂಬಂಧನೇ ಇಲ್ಲಲ್ಲ, ಭಿಕ್ಷುಕರಿಗೆ ಡಯಾಬಿಟಿಕ್, ಭಿಕ್ಷುಕರಿಗೂ ಬಹಳ ಜನರಿಗೆಲ್ಲ ಡಯಾಬಿಟಿಕ್ ಇದೆ, ಈ ಮಾತು ಅಲ್ಲಿಗೆ ಮ್ಯಾಚ್ ಆಗಲ್ಲ ಅಂತ ಹೇಳಿ ನಿಮ್ಮ ತಲೆಯಲ್ಲಿ ಪ್ರಶ್ನೆ ಬರ್ಬೋದು. ಬಟ್ ಅವ್ರು ಹೇಳುವ ತಾತ್ಪರ್ಯ ಏನೈತೆ ಅಂದ್ರೆ, ಡಯಾಬಿಟಿಕ್ ಇದ್ದವನು ಅಂದ್ರೆ ಪ್ರಮೇಹ ಇದ್ದವನು, ನಾನು ಆತ ಆದಷ್ಟು ನಾನು ಮಧುಮೇಹ ಅನ್ನೋದೆಲ್ಲ ಆಯುರ್ವೇದ ಭಾಷೆಯಲ್ಲಿ ಇದನ್ನು ಪ್ರಮೇಹ ಅಂತಾರೆ. ಸೊ ಪ್ರಮೇಹ ಪದದಿಂದನೇ ನಾನು ನಿಮ್ಮ ಮುಂದೆ ಉಚ್ಚಾರಣೆ ಮಾಡ್ತೀನಿ. ಇದು ಪ್ರಮೇಹ ಇದ್ದವರು ವಾಗ್ಭಟ ಋಷಿ ಅಂದ ಪ್ರಕಾರ ಭಿಕ್ಷೆ ಬೇಡಬೇಕು ಅಂದ್ರೆ ನಮ್ಮ ಬಾಯಿಯನ್ನು ತಡೆ ಹಿಡಿಬೇಕು, ಸಿಕ್ ಸಿಕ್ಕಿ ತಿನ್ನಬಾರ್ದು. ಸೊ ಭಿಕ್ಷೆಯಲ್ಲಿ ಏನು ಸಿಗುತ್ತಾ, ನಾವು ಕೇಳಿದ್ ಸಿಗುತ್ತಾ? ಸಿಗೋದಿಲ್ಲ, ಅವ್ರು ಕೊಟ್ಟಿದ್ದು ಸಿಗುತ್ತಾ. ಆ ಕಾರಣಕ್ಕೆ ಬಾಯಿಯನ್ನು ತಡೆ ಹಿಡೀರಿ, ಆದಷ್ಟು ಅಲ್ಪವಾಗಿ ಊಟ ಮಾಡ್ರಿ, ಅಂದ್ರೆ ಲಘು ಆಹಾರವನ್ನು ಊಟ ಮಾಡ್ರಿ. ಯಾಕಂದ್ರೆ ಕಫದ ಗುಣ ಗುರು ಸ್ನಿಗ್ಧ ಮಂದ ಐತಿ, ಅದ್ರ ವಿರುದ್ಧ ಚಿಕಿತ್ಸೆ ಮಾಡಬೇಕು. ಅಂದ್ರೆ ಗುರು ಐತಿ, ಗುರು ವಿರುದ್ಧ ಏನೈತಿ ಲಘು ತಗೋಬೇಕು, ಸ್ನಿಗ್ಧ ಐತಿ ವೃಕ್ಷ ತಗೋಬೇಕು. ಈ ಈ ತರನಾಗ ಚಿಕಿತ್ಸೆ ಮಾಡಬೇಕು. ಅದಾದ್ಮೇಲೆ ಬಾವಿ ತೋಡ್ಬೇಕಂತ ಹೇಳಿದ್ರು. ಇದು ಬಾವಿ ತೋಡೋದ ಅರ್ಥ ಏನು ಅಂದ್ರೆ, ಬಾವಿ ತೋಡೋ ಅರ್ಥ ನಮ್ಮ ಮೈ ದಣಿಬೇಕು, ಬೆವರು ಎಳಿಬೇಕು ಅನ್ನೋ ಮಾತಿನ ಅರ್ಥ. ಸೊ ಇದರಿಂದ ಏನಾಗುತ್ತೆ, ವಾಕಿಂಗ್ is best medicine ಡಯಾಬಿಟಿಕ್ಗೆ. Walking ಮಾಡ್ಬೇಕು. ನಾನು ನೋಡ್ತೀನಿ ವಾಕಿಂಗ್, ಅದು ನಾನು ಕೆಲವು ನಾನು ನನ್ನ ಊರು ಗಂಗಾವತಿ, ಗಂಗಾವತಿಲೆಲ್ಲ ವಾಕಿಂಗ್ ಮಾಡೋದನ್ನ ನೋಡ್ತೀನಿ. ಸುಮ್ಮನೆ ಏನಪ್ಪ ಟೈಮ್ ಪಾಸಿಂಗ್ ನಡ್ಕೊಂತ ಹೋಗ್ತಾರೆ. ಸೊ ಆ ಥರ ಅಲ್ಲ, ನಡೀದ್ರೆ ಬೆವರು ಬರಬೇಕು. ಈ ಥರ ನಾ ಮಾಡಿದ ಪರ ಅದು ಕ್ಲೇದ ಏನೈತಿಲ್ಲ, ಕ್ಲೇದ ಅಂದ್ರೆ ಅವಾಗಲೇ ಹೇಳಿದೆ, ನಮ್ಮ ಶರೀರಕ್ಕೆ ಬೇಡವಾದಂಥ ನೀರು, ಅದು ಕಫದ ಮುಖಾಂತರ ಅದು ನೀರು, ಆ ನೀರು ರಕ್ತದಲ್ಲಿ ಮಿಶ್ರಿತವಾಗಿ ಬ್ಲಡ್ ಶುಗರ್ ಲೆವೆಲ್ ಹೆಚ್ಚು ಅಪ್ ಡೌನ್ ಅಪ್ ಡೌನ್ ಆಗುತ್ತೆ. ಸೊ ಆ ನೀರನ್ನು ಹೊರಗಡೆ ತೆಗಿಬೇಕು. ಹೊರಗಡೆ ತೆಗಿಬೇಕಂದ್ರೆ ನಮ್ಮ ಚಲನವಲನಗಳು ಅಂದ್ರೆ ನಮ್ಮ ವಾಕಿಂಗು ಸ್ವಲ್ಪ ಬೆವರು ಬರೋ ಹಾಗೆ ಮಾಡೋದ್ರಿಂದ ಏನಾಗುತ್ತೆ, ಆ ಕ್ಲೇದ ಆ ಬೆವರು ಸ್ವೇ ಸ್ವೇದನವಾಗಿ ಹೊರಗಡೆ ಬೀಳುತ್ತೆ. ಬೀಳೋದ್ರಿಂದ ಡಯಾಬಿಟಿಕ್ ಲೆವೆಲ್ ಆಟೋಮೆಟಿಕ್ ಕಂಟ್ರೋಲ್ ಬರುತ್ತೆ, ಯಾವುದೇ ಮೆಡಿಸಿನ್ ಇಲ್ಲದೆ. ಇದು ಒಂದಾಯಿತು. ಆಮೇಲೆ ಈಗ ಮತ್ತೊಂದು ಅಲ್ರಿ, ನಮಗೆ ಕೆಲವೊಬ್ರಿಗೆ ನೋಡಿರ್ಬೋದು ನೀವು, ಶುಗರ್ ಹೆಚ್ಚಾಗಿ ಮೈ ತುಂಬ ಎಲ್ಲ ಫಂಗಲ್ ಇನ್ಫೆಕ್ಷನ್ ಆಗಿರುತ್ತೆ. ಫಂಗಲ್ ಇನ್ಫೆಕ್ಷನ್ ಬಗ್ಗೆ ಟ್ರೀಟ್ಮೆಂಟ್ ಮಾಡೇ ಮಾಡ್ತಿರ್ತಾರೆ ಮಾಡೇ ಮಾಡ್ತಿರ್ತಾರೆ. ಬಟ್ ಆಯುರ್ವೇದ ಏನ್ ಹೇಳುತ್ತೆ, ಯಾವ ಮನುಷ್ಯನಿಗೆ ಪ್ರಮೇಹ ಅತಿ ಹೆಚ್ಚಾಗುತ್ತೆ ಅವನಿಗೆ ವಿದ್ರಾದಿ ವಿಸರ್ಪ ರೋಗಗಳು ಕಾಣ್ತವೆ. ವಿದ್ರಾದಿ ಅಂದ್ರೆ ಏನು? ಇವೆ fungal infection, eczema, cirrhosis, psoriasis, ಈ ಥರದೆಲ್ಲ ರೋಗಗಳು ಕಾಣ್ತವೆ. ನಾವು ಸೋರಿಯಾಸಿಸ್ಗೆ ಅದು ಇದು ಎಣ್ಣೆ ಹಚ್ಚೇ ಹಚ್ತೀವಿ, ಆ ಡರ್ಮಟಾಲಜಿಸ್ಟ್ ಕಡೆ ಎಲ್ಲ ತೋರಿಸ್ತೀವಿ. ಸೊ ಮೊದಲು ನಾವು ನಮ್ಮ ಮಧುಮೇಹವನ್ನು ಕಡಿಮೆ ಮಾಡಬೇಕು. ಈಗ ಒಂದು ಮಾತು, ಮಧುಮೇಹ ಅಂತೂ ನಿಮ್ಗೆ ಗೊತ್ತಾಯಿತು, ಇದು ಕಫ ರೋಗ ಅಂತೇಳಿ. ಕಫ ಅಂದ್ರೆ ನೆಗಡಿ, ಕೆಮ್ಮು, ಕಫ ಅಲ್ಲ, ಕಫ ಅಂದ್ರೆ ಅದು ಒಂದು ದೋಷ. ಆವಾಗಲೇ ಹೇಳಿದ ಹೇಳಿದ ಹಾಗೆ ಜಲ ಮತ್ತು ಪೃಥ್ವಿ ಕಾಂಬಿನೇಷನಿಂದ ಆಗಿರುವಂಥ ಒಂದು ದೋಷ ಅದು. ಸೊ ಅದನ್ನು ಈಗ ನಾವು ಅದು ವೇಟ್ ಇದೆ, ಗುರುವಾಗಿದೆ, ಅದನ್ನು ನಾವು ಲಘು ಮಾಡಬೇಕು. ಹೇಗೆ ಮಾಡಬೇಕು? ಅದರಲ್ಲಿ ವಾಗ್ಭಟ ರೇಷಿ ಅಷ್ಟಾಂಗ ಹೃದಯದಲ್ಲಿ ಒಂದು ಅತ್ಯುತ್ತಮವಾದ ಚಿಕಿತ್ಸೆ ಕೊಟ್ಟಲ್ಲ. ಅಂದ್ರೆ ಅದರಲ್ಲಿ ಆತ ಕೆಲವೊಂದು ಪಟ್ಟಿ ಮಾಡಿದ್ದಾರೆ ಅವರು, ವಾಗ್ಭಟ ಆಚಾರ್ಯ ವಾಗ್ಭಟ ಅವರು. ಅಂದ್ರೆ ಹಾಲಿನಲ್ಲಿ ಸರ್ವಶ್ರೇಷ್ಠ ಆಕಳ ಹಾಲು, ಆಮೇಲೆ ಗುರು ಆಹಾರ ಸೇವನೆ ಮಾಡೋದ್ರಲ್ಲಿ ಉಡದು ಅಂದರೆ ಉದ್ದಿನ ಬೇಳೆ ಸರ್ವಶ್ರೇಷ್ಠ. ಈಗ ಊಟ ಮಾಡಕ್ಕೆ ಏನಪ್ಪ, ಊಟದಲ್ಲಿ ಸರ್ವಶ್ರೇಷ್ಠ ಯಾವ್ದಪ್ಪ ಜವ್ ಅಂದ್ರೆ, ಜವ್ ಅಂದ್ರೆ ಅದು ಯವ ಅಂತ ಅಂತ ಹೇಳ್ತೀವಿ ನಾವು. ಈ ಥರನಾಗಿ ಕೆಲವೊಂದು ಶ್ರೇಷ್ಠತೆಯನ್ನು ಇಟ್ಟಾರ. ಸೊ ಅದರಲ್ಲಿ ಪ್ರಮೇಹದಲ್ಲಿ ಸರ್ವಶ್ರೇಷ್ಠ ಅಂದರೆ ಧಾತ್ರಿ ನಿಶಾ, ಪ್ರಮೇಹ ಹೇತು ಕಫಕುಚ್ಚ ಸರ್ವಂ ಅಂದ್ರೆ ವಾಗ್ಭಟ ಋಷಿ ನಲವತ್ತನೇ ಅಧ್ಯಾಯದಲ್ಲಿ ಇದ್ರ ಬಗ್ಗೆ ಹೇಳೋಣ. ಅನ್ನಪರ ಪ್ರಮೇಹ ಕಫದಿಂದನೇ ಬರುವಂಥದ್ದು. ಸೊ ಇದನ್ನು ನಾಶ ಮಾಡುವಂಥದ್ದು ಯೋಚನೆ ಮಾಡಬೇಕು. ಈಗ ಧಾತ್ರಿ ನಿಶಾ ಪ್ರಯೋಗ ವಾಗ್ಭಟ ಋಷಿ ನಲವತ್ತನೇ ಅಧ್ಯಾಯದಲ್ಲಿ ಹೇಳಿದಾನೆ. ಏನ್ ಮಾಡಬೇಕು? ನೆಲ್ಲಿಕಾಯಿ, ನೆಲ್ಲಿಕಾಯಿ ಅಂದ್ರೆ ಯಾವ ನೆಲ್ಲಿಕಾಯಿ? ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿ ಚೂರ್ಣ ಒಂದು ಚಮಚ. ಈ ಧಾತ್ರಿ ಅಂದ್ರೆ ನೆಲ್ಲಿಕಾಯಿ. ನಿಶಾ ಅಂದ್ರೆ ಏನು? ನಿಶಾ ಅಂದ್ರೆ ಅರಿಶಿಣ. ಅರಿಶಿಣ ಒನ್ ಫೋರ್ತ್ ಚಮಚ. ಈ ಎರಡನ್ನು ಮಿಶ್ರಣ ಮಾಡಿ ಅದರಲ್ಲಿ ಜೇನುತುಪ್ಪವನ್ನು ಹಾಕಿ ಸೇವನೆ ಮಾಡಬೇಕು. ಏನು ಜೇನುತುಪ್ಪನ ಕನ್ಫ್ಯೂಸ್ ಆದ್ರ? ಹೌದು, ಯಾಕಂದರೆ ಆಯುರ್ವೇದದಲ್ಲಿ ಕೆಲವೊಂದು ರೋಗಗಳಿಗೆ ಅಂದರೆ ವಿಶೇಷವಾಗಿ ಕಫ ರೋಗಗಳಿಗೆ ಜೇನುತುಪ್ಪದ ಪ್ರಯೋಗ ಹೇಳಲಾಗಿದೆ. ಅಂದ್ರೆ ಜೇನುತುಪ್ಪ ಅಂದ್ರೆ ಮತ್ತೆ ನೀವೆಲ್ಲ ಕಾಕಂಬಿ ತಗೊಂತೀರಿ, ಕಾಕಂಬಿ ತಗೊಂಡ್ರೆ ಮತ್ತೆ ಶುಗರ್ ಹೆಚ್ಚಾಗುತ್ತೆ. ಶುದ್ಧವಾದಂಥ ಸಣ್ಣ ಜೇನು ಜೇನುತುಪ್ಪ ಏನು ಬರುತ್ತಲ್ಲ ಅದು ಒರಿಜಿನಲ್, ಅದು ಶುಗರನ್ನು ಏರಕ್ಕೆ ಕೊಡೋದಿಲ್ಲ. ಯಾಕಂದ್ರೆ ನೀವು ಜೇನುತುಪ್ಪದ ಗುಣಗಳನ್ನು ಓದ್ನಪರ ಅದು ಲಘು ವೃಕ್ಷ ಶೀತ ಕಷಾಯ ರಸ ಪ್ರಧಾನವಾಗಿದೆ. ಕಷಾಯ ರಸ ಇರೋ ಕಾರಣಕ್ಕದು ವಿಶೇಷವಾಗಿ ಕಫಶಾಮಕ ಗುಣ ಐತೆ ಅದರಲ್ಲಿ. ಸೊ ಆ ಕಾರಣಕ್ಕೆ ಮಿಕ್ಸ್ ಮಾಡಿ ತಗೋಬೇಕು. ಇದು ಎಷ್ಟು ಮಟ್ಟ ತಗೋಬೋದು ಅಂದ್ರೆ ಇದು ರಸ, ಇದರಲ್ಲಿ ಧಾತ್ರಿ ಐತಲ್ಲ, ಸೊ ಧಾತ್ರಿ ಇರೋ ಕಾರಣಕ್ಕೆ ಇದು ನೀವು ಲಾಂಗ್ ಟೈಮ್ ತಗೊಂಡ್ರು ನಿಮಗೆ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಆಗಲ್ಲ. ಇದನ್ನು ಆಯುರ್ವೇದದಲ್ಲಿ ರಸಾಯನ ಅಂತ ಹೇಳ್ತೀವಿ. ಧಾತ್ರಿಯನ್ನು ನಾವು ಅಂದ್ರೆ ನೆಲ್ಲಿಕಾಯಿಯನ್ನು ನಾವು ರಸಾಯನ ಅಂದ್ರೆ ಇದು ಲಾಂಗ್ ಟೈಮ್ ತಗೊಂಡ್ರು, ಲಾಂಗ್ ಪೀರಿಯಡ್ ತಗೊಂಡ್ರು ನಿಮಗೆ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಈಗ ನಾನು ಹೇಳಿದೆ, ಈಗ ಯಾರಿಗೆ ಫಾರ್ಮುಲಾ ಬೇಕಾಗಿತ್ತು ಅವ್ರಿಗಂತ ಫಾರ್ಮುಲಾ ಸಿಕ್ತು. ಅವರಿಗೆ ಇಲ್ಲಿ ಮುಂದೆ ಅದು ವಿಡಿಯೋದ ಅವಶ್ಯಕತೆ ಇಲ್ಲ. ಅದು ಹೇಗೆ ಕೆಲಸ ಮಾಡ್ತಂಬ ನೋಡೋ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ.
ಧಾತ್ರಿ, ಧಾತ್ರಿ ಅಂದ್ರೆ ನೆಲ್ಲಿಕಾಯಿ. ನೆಲ್ಲಿಕಾಯಿದ ಗುಣಗಳನ್ನು ಓದಬೇಕು. ನಾವು ಯಾವುದೇ ಒಂದು ಔಷಧಿಗಳನ್ನು ಕೊಡಕತ್ತೀವಿ, ನಾವು ತಗೊಳಕತ್ತೀವಿ ಅಂದ್ರೆ ಅದ್ರ ಪ್ರಾಪರ್ಟೀಸ್ ಎಲ್ಲ ತಿಳ್ಕೊಂಡೇ ಕೊಡಬೇಕು. ಉದಾಹರಣೆ ನೆಲ್ಲಿಕಾಯಿ. ನೆಲ್ಲಿಕಾಯ್ದ ಗುಣ ಏನೈತಿ? ಲಘು, ರೂಕ್ಷ, ಶೀತ ಐತಿ. ಹೌದಾ? ಒಂದು ಮುಗೀತು. ಆಮೇಲೆ ಅರಿಶಿಣದ ಗುಣ ಏನೈತಿ? ಲಘು, ರೂಕ್ಷ, ಉಷ್ಣ ಐತಿ. ಮುಗೀತಾ? ಜೇನುತುಪ್ಪದ ಗುಣ ಏನೈತಿ? ಲಘು, ರೂಕ್ಷ, ಶೀತ, ಕಷಾಯ. ಇದರಲ್ಲಿ ಒಂದು ವರ್ಡ್ ಕಾಂಬಿನೇಷನ್ ಐತಿ, ಲಘು ವೃಕ್ಷ, ಲಘು ವೃಕ್ಷ, ಲಘು ವೃಕ್ಷ. ಆವಾಗಲೇ ನಿಮ್ಗೆ ಹೇಳಿದೆ ಇದು ಪ್ರಮೇಹ ಕಫ ರೋಗದ ಅಂತ ಹೇಳಿ. ಕಫ ಅಂದ್ರೆ ಮತ್ತೆ ಇನ್ನೊಮ್ಮೆ ಹೇಳ ಹೇಳ್ತಾ ಇದ್ದೀನಿ, ಕಫ ಅಂದ್ರೆ ನೆಗಡಿ, ಕೆಮ್ಮು ಕಫ ಅಲ್ಲ, ಅದೊಂದು ದೋಷ. ಅಲ್ಲಿ ಪರ ಮಧುಮೇಹ ಗುರುವಾಗಿ ಕುಂತಿದ್ದಾನೆ. ಸೊ ಅದು ಲಘು ಅಂದ್ರೆ ಅದನ್ನು ಹಗುರ ಮಾಡುವಂಥದ್ದು ಕೊಡಬೇಕು. ಇದನ್ನು ಕೊಟ್ಟಾಗ ಎಕ್ಸ್ಟ್ರಾವಾದಂಥ ನಿಮ್ಗೆ ಆವಾಗಲೇ ಹೇಳಿದೆ ನಾನು, ಕ್ಲೇದ ಅಂತ ಹೇಳಿ, ನಮ್ಮ ಶರೀರಕ್ಕೆ ಬೇಡವಾದಂಥ ನೀರಲ್ಲಿ ಇದೆ ಅಂತ ಹೇಳಿ. ಇದು ಲಘು ವೃಕ್ಷ ಇರೋ ಕಾರಣಕ್ಕೆ ಆ ಕ್ಲೇದವನ್ನು ನಾಶ ಮಾಡಿ ಡಯಾಬಿಟಿಕ್ ಲೆವೆಲ್ ಸಂಪೂರ್ಣವಾಗಿ ಕಡಿಮೆ ತರುತ್ತೆ. ಹಾಗೂ ಲಘು ಮತ್ತು ವೃಕ್ಷ ಇರುವಂಥ ಔಷಧಿಗಳು ಇವು ದೀಪನ ಪಾಚನ ಕೆಲಸವನ್ನು ಮಾಡ್ತವೆ. ಈಗ ಹೆಂಗಪ್ಪ ದೀಪನ ಪಾಚನ ಅಂದ್ರೆ, ಇದು ವಿಶೇಷವಾಗಿ ರಕ್ತಧಾತುದ ಮೇಲೆ ಕೆಲಸ, ರಕ್ತ ಮತ್ತು ತ್ವಕ್ ಧಾತು ಮೇಲೆ, ರಸಧಾತು ಮೇಲೆ ಕೆಲಸ ಮಾಡುವಂಥದ್ದು ಒಂದು ಔಷಧಿ ಯಾವ್ದೈತಪ್ಪ ಅಂದ್ರೆ ಧಾತ್ರಿ. ಆಮೇಲೆ ಅರಿಶಿಣ. ಅರಿಶಿಣದ ಏನು ಗುಣ ಐತಿ? ರಕ್ತ ಶೋಧಕ ಐತಿ. ಇದಕ್ಕೆ ನಿಮಗೆ ಕ್ಲೇದ ರಕ್ತದಲ್ಲಿ ಮಿಶ್ರಣವಾಗೈತಿ, ಅದು ರಕ್ತ ಶೋಧಕ ಮಾಡುತ್ತೆ. ನೆಲ್ಲಿಕಾಯಿ ಏನೈತಿ? ಇದು ಕಫ ವೃಕ್ಷ ಐತಿ. ಇದು ವಿಶೇಷ ಲಘು ವೃಕ್ಷ ಇರೋ ಕಾರಣಕ್ಕೆ ಡಯಾಬಿಟಿಕ್ ಅನ್ನು ಒದ್ದು ಓಡಿಸ್ಬಿಡ್ತದೆ, ಬರಕ್ ಮತ್ತೆ ಕೊಡೋದಿಲ್ಲ. ಇದನ್ನು ಸತತವಾಗಿ ಊಟಕ್ಕಿಂತ ಮುಂಚೆ ತೆಗೆದುಕೊಳ್ಳೋದ್ರಿಂದ ನಿಮ್ಮ ಡಯಾಬಿಟಿಕ್ ಲೆವೆಲನ್ನು ಸಂಪೂರ್ಣವಾಗಿ ಹತೋಟಿಯಲ್ಲಿ ತರಬಹುದು. ಹಾಗೂ ನನ್ನ ಅನುಸಾರವಾಗಿ ಇದನ್ನು ಹೇಳಿರುವಂಥ ಪ್ರಯೋಗ ಎಲ್ಲ ಶುದ್ಧ ಶಾಸ್ತ್ರೋಕ್ತವಾಗಿದೆ. ಇದೆಲ್ಲ ನಿಮಗೆ ನಾ ಹೇಳಿರುವಂಥ ಸಂಪೂರ್ಣ ನಿಮಗೆ ಮಾಹಿತಿ ಬೇಕಂದರೆ ಅಷ್ಟಾಂಗ ಹೃದಯ ನಲವತ್ತನೇ ಅಧ್ಯಾಯದಲ್ಲಿ ಸಂಪೂರ್ಣವಾಗಿ ಇದರ ಉಲ್ಲೇಖವಿದೆ, ತಾವು ಅಲ್ಲಿ ಹೋಗಿ ಅಧ್ಯಯನ ಮಾಡ್ಬೋದು. ಹಾಗೂ ಈ ಪ್ರಯೋಗವನ್ನು ಮಾಡಿ ಇದರಿಂದ ಲಾಭ ಪಡೆದುಕೊಳ್ಳಿ. ಕೆಲವೊಬ್ಬರಿಗೆ ಅತಿ ಹೆಚ್ಚಿದ್ದಾಗ, ಡಯಾಬಿಟಿಕ್ ಹೆಚ್ಚಾಗಿದ್ದಾಗ ನಾವು ಕೆಲವೊಂದು ಕಾಂಬಿನೇಷನ್ ತಯಾರು ಮಾಡ್ತೀವಿ. ಅಂದರೆ ಅದರಲ್ಲಿ ಕಾಲ್ಮೇಘ, ಮಧುನಾಶಿನಿ, ವಟವೃಕ್ಷ, ಆಮೇಲೆ ಕೆಲವಂಜಿ, ಮೆಂತ್ಯ ಬೀಜಗಳು, ಈ ಥರನಾಗಿ ಸುಮಾರು ಒಂದು ಏಳರಿಂದ ಎಂಟು ವನಸ್ಪತಿಗಳನ್ನು ಹಾಕಿ ಆ ಪೌಡ್ರನ್ನು ಮಾಡಿಟ್ಟಿರ್ತೀವಿ. ಆ ಪೌಡ್ರ್ ಹೇಗೆ ತೊಗೋಬೇಕಂದ್ರೆ ಶುಗರ್ ಲೆವೆಲ್ ನಿಮ್ಮದು ಮುನ್ನೂರು ಇತ್ತಂದರೆ ಮೂರು ಚಮಚ, ನಾಲ್ಕುನೂರು ಇದ್ದರೆ ನಾಲ್ಕು ಚಮಚ ಬೆಳಗ್ಗೆ ಸಾಯಂಕಾಲ ತೆಗೆದುಕೊಳ್ಳೋದ್ರಿಂದ ಶುಗರ್ ಸಂಪೂರ್ಣ ಕಂಟ್ರೋಲಲ್ಲಿ ಬರುತ್ತೆ. ಸೊ ಯಾವುದೇ ಕಾರಣಕ್ಕೂ ಯಾವುದೇ ರೋಗ ಸಾಧ್ಯವಲ್ಲ, ಯಾವುದೇ ರೋಗ ಅಸಾಧ್ಯವಲ್ಲ. ಆದರೂ ನಾನು ಹೇಳಿರುವಂಥ ಚಿಕಿತ್ಸೆಯನ್ನು ನೀವು ಮನೆಯಲ್ಲಿ ಸ್ವಯಂ ಮಾಡ್ಕೋಬೇಕಾದ್ರೆ ಇದು ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಇಲ್ಲ. ಆದರೂ ಒಮ್ಮೆ ನೀವು ಒಬ್ಬ ಸೂಕ್ತ ವೈದ್ಯರಲ್ಲಿ ಇದರ ಬಗ್ಗೆ ಮಾಹಿತಿ ತಿಳ್ಕೊಂಡು ಮಾಡಿರಿ. ಈ ನನ್ನ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾವ ರೋಗದ ಬಗ್ಗೆ ನಾನು ವಿಡಿಯೋ ಮಾಡಬೇಕು ಅದನ್ನು ಕಾಮೆಂಟ್ ಮೂಲಕ ತಿಳಿಸಿ. ನಾನು ಆ ವಿಡಿಯೋ ಆ ರೋಗದ ಬಗ್ಗೆ ಸಂಪೂರ್ಣವಾದ ಸಂಕ್ಷಿಪ್ತವಾಗಿ ಆಯುರ್ವೇದದ ಮಾಹಿತಿ ಅನುಸಾರವಾಗಿ ಅದನ್ನು ತಿಳಿಸ್ಕೊಡ್ತೇನೆ. ಹಾಗೂ ನನ್ನ ಈ ಮಾಹಿತಿ ನಿಮ್ಗೆ ಹೇಗೆ ಅನಿಸ್ತು ಅದನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ನಂತರ. ನಮಸ್ಕಾರ ವೀಕ್ಷಕರೇ.